ಇದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಅಮ್ಮನಹಟ್ಟಿಯಲ್ಲಿರುವ ಪ್ರಸಿದ್ಧ ಪುರಾತನ ದೇವಾಲಯವಾಗಿದೆ. ಈ ಪುರಾತನ ದೇವಾಲಯವು ವರ್ಷವಿಡೀ ಅನೇಕ ಯಾತ್ರಾರ್ಥಿಗಳನ್ನು ಆಕರ್ಷಿಸುತ್ತದೆ. ಶುಕ್ರವಾರ ಮತ್ತು ಮಂಗಳವಾರ ಮತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಭಕ್ತರಿಗೆ ಪ್ರತಿದಿನ ಅನ್ನದಾನದ ವ್ಯವಸ್ಥೆ ಮಾಡಲಾಗಿದೆ. ಜಲದಿಗೆರೆ ಚಿಕ್ಕಮ್ಮ ಮತ್ತು ದೊಡ್ಡಮ್ಮ ದೇವಾಲಯವು ಕರ್ನಾಟಕದ ಪುರಾತನ ದೇವಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿನ ದೇವಿಯು ಅತ್ಯಂತ ಶಕ್ತಿಶಾಲಿ ಮತ್ತು ಭಕ್ತರು ಕೇಳಿದ್ದನ್ನು ಆಶೀರ್ವದಿಸುತ್ತಾರೆ. ದೇವಿಯು ಇಲ್ಲಿ ಅನೇಕ ಭಕ್ತರನ್ನು ಆಶೀರ್ವದಿಸಿದ್ದಾಳೆ ಮತ್ತು ಜನರು ಅಲ್ಲಿನ ಇಷ್ಟಾರ್ಥಗಳನ್ನು ಪೂರೈಸಲು ದೇವಿಗೆ ಕೋಳಿ, ಕುರಿಗಳನ್ನು ಅರ್ಪಿಸುತ್ತಾರೆ. ಈ ದೇವಾಲಯವನ್ನು ಸಮಯೋಚಿತವಾಗಿ ನವೀಕರಿಸಲಾಗಿದೆ ಮತ್ತು ದೇವಾಲಯದ ಆವರಣವನ್ನು ಸ್ವಚ್ಛವಾಗಿ ಇರಿಸಲಾಗಿದೆ. ಭಕ್ತರಿಗಾಗಿ ದೇವಸ್ಥಾನದ ಬಳಿ ಹಲವು ಅಂಗಡಿ, ಹೋಟೆಲ್ಗಳು ಬಂದಿವೆ. ದೇವಾಲಯದ ಆವರಣವನ್ನು ಶುಚಿಯಾಗಿಡಲು ದೇವಾಲಯವು ಭಕ್ತರನ್ನು ವಿನಂತಿಸುತ್ತದೆ. ಅನೇಕ ಸೆಲೆಬ್ರಿಟಿಗಳು ಸಹ ದೇವಿಯ ಆಶೀರ್ವಾದ ಪಡೆಯಲು ಈ ದೇವಾಲಯಕ್ಕೆ ಅನೇಕ ಬಾರಿ ಭೇಟಿ ನೀಡಿದ್ದಾರೆ. ಈ ದೇವಾಲಯವು ಬೆಂಗಳೂರು ಮಂಗಳೂರು ಹೆದ್ದಾರಿಯಲ್ಲಿ ಕುಣಿಗಲ್ನಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವನ್ನು ತಲುಪಲು ಸಾಕಷ್ಟು ಬಸ್ ಸೇವೆಗಳಿವೆ. ಕುಣಿಗಲ್ನಿಂದ ಶೇರ್ ಆಟೋ ರಿಕ್ಷಾಗಳು ಲಭ್ಯ. ಬನ್ನಿ, ನಾವೆಲ್ಲರೂ ದೇವಿ ದರ್ಶನ ಪಡೆದು ದೇವಿಯ ಆಶೀರ್ವಾದ ಪಡೆಯೋಣ.